ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಅನೇಕ ಬಾರಿ ಬದುಕಿನಲ್ಲಿ ಎದುರಾಗುವ ಕಠಿಣ ಸಮಸ್ಯೆಗಳಿಂದ ಹೆದರ್ತೀವಿ, ಹಾಗೆ ಗಾಬರಿಯಾಗಿ ಒಮ್ಮೊಮ್ಮೆ ಸೋಲೊಪ್ಕೊಂಡ್ಬಿಡ್ತೀವಿ. ಆದರೆ ಸತ್ಯವೇನೆಂದರೆ ಬಾಬಾರವರನ್ನು ನಂಬಿದ ಮೇಲೆ ನಾವು ಸೋಲೊಪ್ಪಿಕೊಳ್ಳುವ ಮಾತನ್ನೇ ಆಡಬಾರ್ದು ಸ್ನೇಹಿತರೆ. ನಾವು ಎಂತಹ ಕಷ್ಟದ ಸಮಯದಲ್ಲೇ ಇರಲಿ, ನಾವು ಅವರ ಕಡೆಗೆ ಆಕರ್ಷಿತರಾಗ್ತಾ ಇದ್ದೀವಿ ಅಂದರೆ ಖಂಡಿತ ಯಾವುದೋ ಜನ್ಮದ ಪುಣ್ಯ ನಮ್ಮನ್ನು ಆ ಗುರುವಿನ ಬಳಿ ಸೆಳೀತಾ ಇದೆ ಅಂತಲೇ ನಾವು ಅಂದ್ಕೊಳ್ಬೇಕು. ಹಾಗೆ ದೃಢವಾದ ನಂಬಿಕೆ ವಿಶ್ವಾಸ ಬಿಟ್ಟು ನಾವು ಇದೇ ರೀತಿ ಕಷ್ಟದಲ್ಲಿ ಮುನ್ನಡೀತಾ ಇರಬೇಕಾದ್ರೆ ಬಾಬಾರವರು ಕೂಡ ನಮಗೆ ಅನೇಕ ಪರೀಕ್ಷೆಗಳಿಗೆ ನಮ್ಮನ್ನು ಒಳಪಡಿಸ್ತಾರೆ. ಆ ಸಮಯದಲ್ಲಿ ನಾವು ದೃಢವಾಗಿ ನಿಂತು ಗುರುವಿನ ಪಾದಗಳಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ನಾವು ಇಚ್ಛಿಸುವ ಇಚ್ಛೆಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗತ್ತೆ. ಮೊದಲು ಕಷ್ಟವೆಂಬ ಬೆಂಕಿಗೆ ಬಿದ್ದು ನಮ್ಮನ್ನು ನಾವು ಶುದ್ಧವಾಗಿಸುವ ಕೆಲಸ ನಡೆಯುತ್ತೆ. ನಾವು ಅಂತಹ ಕಷ್ಟದ ಸಮಯದಲ್ಲೂ ಸಹ ಒಳ್ಳೆಯ ಯೋಚನೆ, ಯೋಜನೆ, ಕರ್ಮ ಮಾಡುವುದೇ ಈ ಶುದ್ಧತೆಯ ಅರ್ಥ ಸ್ನೇಹಿತರೆ. ಇಂತಹ ಸಮಯದಲ್ಲೇ ನಮ್ಮ ಕೈ ಹಿಡಿದು ನಡೆಸುವ ಪ್ರಯತ್ನ ಮಾಡ್ತಾರೆ ಆ ಗುರು ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನ ಎಲ್ಲೋ ಹುಡುಕುವ ಪ್ರಯತ್ನ ನಾವು ಮಾಡಬಾರ್ದು. ಬಾಬಾ ನಮ್ಮಲ್ಲೇ ಇದ್ದಾರೆ ಎನ್ನುವುದನ್ನು ನಾವು ಬಲವಾಗಿ ನಂಬಿ ನಡೀಲಿಕ್ಕೆ ಶುರು ಮಾಡಿದಾಗ ಖಂಡಿತ ಅವರಿರುವ ಅನುಭವ ಅನುಭೂತಿಗಳನ್ನು ಕೊಡ್ತಾರೆ ಸ್ನೇಹಿತರೆ. ಬಹಳ ದಿನದ ಹಿಂದಿನ ಪವಾಡ ನಾನು ಇವತ್ತು ಹೇಳ್ತಾ ಇಲ್ಲ, ನಿನ್ನೆ ಅಲ್ಲ ಮೊನ್ನೆ ನಡೆದಿರೋ ಪವಾಡವನ್ನು ನಾನು ಇವತ್ತು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಅಂದರೆ, ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಬಾಬಾರವರ ಬಹಳ ದೊಡ್ಡ ಭಕ್ತರು. ಅವರ ಜೀವನದಲ್ಲಿ ಬಾಬಾರವರು ಅನೇಕ ರೀತಿಯಲ್ಲಿ ಪವಾಡಗಳನ್ನು ಮಾಡಿದ್ದಾರೆ. ಅವರು ಕೂಡ ಬಾಬಾರವರಿಂದ ಸಂತೃಪ್ತ ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ದಾರೆ ಸ್ನೇಹಿತರೆ, ಗುರುವಿನ ಮಾರ್ಗದರ್ಶನದಲ್ಲಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದರೆ ಅವರು ಅವರ ಅಕ್ಕನಿಗೂ ಕೂಡ ಇದೇ ಥರ ಹೇಳಿದರು, ಬಾಬಾರವರನ್ನು ಪೂಜಿಸು, ನಿಂಗೂ ತುಂಬ ಒಳ್ಳೆಯದಾಗುತ್ತೆ, ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೊಂದಾಗಿ ಸಿಗ್ತಾ ಹೋಗುತ್ತೆ ಅಂತ ಹೇಳಿ ಅವರು ಅವರ ಅಕ್ಕನಿಗೆ ಹೇಳಿದರು. ಆಗ ಅವರ ಅಕ್ಕನೂ ಕೂಡ ಬಾಬಾರವರಿಗೆ 9 ದೀಪಗಳ ಆರತಿಯನ್ನು ಮಾಡಲಿಕ್ಕೆ ಶುರು ಮಾಡಿದರು. ಹಾಗೆ ಗುರುವಾರ ವ್ರತನೂ ಕೂಡ ಶುರು ಮಾಡಿದರು. ಗುರುವಾರ ಯಾವುದೇ ರೀತಿ ಊಟ ಮಾಡದೆ ಉಪವಾಸ ಮಾಡಿ ಬಾಬಾರವರ ಪೂಜೆ ಆದಮೇಲೆ ಸಂಜೆ ಆರತಿಯನ್ನು ಮಾಡಿ ನಂತರವೇ ಅವರು ಒಬ್ಬರಿಗೆ ಅನ್ನದಾನವನ್ನು ಮಾಡಿ ಊಟ ಮಾಡಲಿಕ್ಕೆ ಶುರು ಮಾಡಿದರು ಸ್ನೇಹಿತರೆ. ಅವರು ರೈತರಾಗಿದ್ದರಿಂದ ಅವರು ಮಧ್ಯಾಹ್ನ ಯಾರೆಲ್ಲ ಕೆಲಸಕ್ಕೆ ಅವ್ರ ಗದ್ದೆಗೆ ಬರ್ತಿದ್ರಲ್ಲ ಅವರಿಗೆಲ್ಲ ಊಟವನ್ನು ಇವರೇ ಮಾಡ್ಕೊಂಡು ಹೋಗಿ ಅವರಿಗೆ ಬಡಿಸೋದ್ರ ಮೂಲಕ ಬಾಬಾರವರ ಸೇವೆ, ಬಾಬಾರವರ ಬಗ್ಗೆ ಹೆಚ್ಚು ಭಕ್ತಿಯನ್ನು ಬೆಳೆಸ್ಕೊಂಡು ವಿಶ್ವಾಸವಿಟ್ಟು ನಡೀಲಿಕ್ಕೆ ಶುರು ಮಾಡಿದರು. ಇಂತಹ ಸಂದರ್ಭದಲ್ಲಿ ಅಲ್ಲಿ ಇವರ ಜೀವನದಲ್ಲಿ ಅತ್ಯಂತ ದೊಡ್ಡ ಪವಾಡಗಳು ಎರಡಾಗಿದ್ದಾವೆ ಸ್ನೇಹಿತರೆ. ಅಲ್ಲಿ ಮೊದಲನೇದಾಗಿ ಇವ್ರ ಮಗನ ವಿಚಾರ ಸ್ನೇಹಿತರೆ. ಅದೇನಪ್ಪ ಅಂದರೆ ಇವ್ರ ಮಗ ತುಂಬ ದಡ್ಡ ಅಂತಲೇ ಹೇಳ್ಬೋದು. ಓದಲ್ಲಿ ಅವನು ಅಷ್ಟು ಚುರುಕಿಲ್ಲ, ಅವನಿಗೆ ವಿದ್ಯೆ ಅಷ್ಟಾಗಿ ತಲೆಗೆ ಹತ್ತೋದಿಲ್ಲ. ಆದರೂ ಕೂಡ SSLC ಈ ಸರಿ ಓದ್ತಾ ಇದ್ದ ಅವನು ಅವರ ಅಪ್ಪ ಅಮ್ಮನಿಗೆ ಯಾಕೆ ಊರಲ್ಲೂ ಕೂಡ ಅವನು ಪಾಸ್ ಆಗ್ತಾನೆ ಅಂತ ಹೇಳಿ ಯಾರಿಗೂ ಕೂಡ ನಂಬಿಕೆನೇ ಇರಲಿಲ್ಲಂತೆ.
ಅಷ್ಟೇ ಅಲ್ಲ, ಅವನಿಗೂ ಕೂಡ ನಂಬಿಕೆ ಇರಲಿಲ್ಲ, ಆದರೂ ಕೂಡ ಓದ್ತಾ ಇದ್ದ. ಹೇಳಬೇಕು ಅಂದರೆ ಅವನಿಗೆ ಪುಸ್ತಕಗಳಲ್ಲಿರೋ ಕೆಲವು ಪಾಠಗಳೇ ಬರ್ತಾ ಇರಲಿಲ್ಲಂತೆ. ಇಂತಹ ಸಂದರ್ಭದಲ್ಲಿ ಅವರಮ್ಮ ಮಗನಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಅವರ ವ್ರತವನ್ನು ಶುರು ಮಾಡಿ ಹಾಗೆ 9 ದೀಪಗಳ ಆರತಿಯನ್ನು ಶುರು ಮಾಡಿದರು. ಬಾಬಾರವರಲ್ಲಿ ಪೂರ್ಣ ವಿಶ್ವಾಸವನ್ನು ಇಟ್ಟು ತನ್ನ ಮಗನನ್ನು ಅವರ ಪಾದಗಳಿಗೆ ಅರ್ಪಿಸಿ, ಗುರುವೇ ನೀವೇ ನೋಡ್ಕೋಬೇಕು ಬಾಬಾ, ನನ್ನ ಮಗನಿಗೆ ವಿದ್ಯೆನೇ ಸ್ವಲ್ಪ ಕಡಿಮೆ ಇದೆ, ಅವನಿಗೆ ಏನಾದರೂ ಮನಸ್ಸು ಕೊಟ್ಟು ಓದಿ ಅವನು SSLC ಒಂದು ಪಾಸಾಗೋ ಹಾಗೆ ಆಶೀರ್ವಾದ ಮಾಡಿರಿ ಅಂಥೇಳಿ ಅವರಮ್ಮ ದಿನಂಪ್ರತಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು. ಇಂತಹ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಅವ್ರ ಗಂಡ ಕೂಡ ಬಾಬಾರವರನ್ನ ನಂಬ್ತಿರ್ಲಿಲ್ಲ. ಅಂದರೆ ಅವ್ರು ಯಾವಾಗಲೂ ದೇವ್ರ ಪೂಜೆಯನ್ನು ಮಾಡ್ತಿರ್ಲಿಲ್ಲಂತೆ ಸ್ನೇಹಿತರೆ. ಅದು ಏನು ಚಮತ್ಕಾರ ಅಂತೀರಾ, ಇವರು ಯಾವಾಗೆಲ್ಲ ಗುರುವಾರ ಬಾಬಾರವರ ಪೂಜೆ ಮಾಡಲಿಕ್ಕೆ ಶುರು ಮಾಡಿದರು, ಆರತಿ ಮಾಡಲಿಕ್ಕೆ ಶುರು ಮಾಡಿದರು, ಅವ್ರ ಗಂಡನೂ ಕೂಡ ಇದ್ದಕ್ಕಿದ್ದ ಹಾಗೆ ಸಂಜೆ ಹೊತ್ತು ಇವ್ರು ಹೇಳ್ದಿದ್ರು ಕೂಡ ಹೋಗಿ ತಣ್ಣೀರಲ್ಲಿ ಸ್ನಾನ ಮಾಡಿಕೊಂಡು ಅವ್ರ ಹೆಂಡತಿ ಜೊತೆ ಆರತಿ ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಅವರು ಕೂಡ ಇವರು ಕರೀದೆ ಆ ಪೂಜೆಯಲ್ಲಿ ಭಾಗವಹಿಸಲಿಕ್ಕೆ ಶುರು ಮಾಡಿದ್ರಂತೆ. ಹೀಗೆ ಒಂದು ದಿನ ಸ್ಕೂಲಲ್ಲಿ SSLC ಹುಡುಗರಿಗೆ ಬೀಳ್ಕೊಡುಗೆ ಸಮಾರಂಭ ಅಂಥೇಳಿ ಮಾಡ್ತಾರಲ್ಲ, ಆ ಸಮಯದಲ್ಲಿ ಇವ್ರ ಮಗನಿಗೆ ಗಿಫ್ಟಾಗಿ ಬಾಬಾರವರೇ ಬಂದಿದ್ರಂತೆ ಸ್ನೇಹಿತರೆ. ಅದರ ಮೂಲಕ ಬಾಬಾರವರು ಇವ್ರ ಮನೆ ಪ್ರವೇಶ ಮಾಡಿದರು. ಅಲ್ಲಿಗೆ ಅವರ ಅಮ್ಮನ ಪ್ರಾರ್ಥನೆಗೆ ಶಕ್ತಿ ಇದೆ ಅಂತಲೇ ಹೇಳ್ಬೋದು, ಫಲಿಸ್ತು ಅಂತಲೇ ಹೇಳ್ಬೋದು ಆ ಪ್ರಾರ್ಥನೆ. ಯಾಕಂದರೆ ಆ ಹುಡುಗನಿಗೆ ಬಾಬಾನ ಫೋಟೋ ಬಂದಿತ್ತಂತೆ, ಅವನಿಗೆ ಬಾಬಾರವರ ಫೋಟೋ ಬಂದಿದೆ ಅಂತ ಗೊತ್ತಿಲ್ಲ. ಆದರೆ ಮನೆಗೆ ತಂದು ಅದನ್ನು ಬಿಚ್ಚಿ ನೋಡಬೇಕಾದ್ರೆ ಬಾಬಾರವರು ಇದ್ರಂತೆ ಸ್ನೇಹಿತರೆ. ಈ ರೀತಿಯಾಗಿ ಬಾಬಾರವರು ಮೊದಲು ಅವನ ಜೀವನದಲ್ಲಿ ಪ್ರವೇಶ ಮಾಡಿದರು. ನಂತರ ಅದೇನು ಚಮತ್ಕಾರನೋ ಏನೋ ಗೊತ್ತಿಲ್ಲ, ಅವನು 65% ತೆಗೆದು ಫೇಲ್ ಆಗೋವಂತನೂ ಪಾಸ್ ಆಗಿದ್ದ. ಅಂದರೆ ಒಂದು ಭರವಸೆ ಉಳಿಸ್ಕೊಟ್ರು ಬಾಬಾ, ನನ್ನನ್ನು ನಂಬಿದೀಯಾ, ನಿನ್ನ ಮಗನ ವಿಚಾರವಾಗಿ ನನ್ನನ್ನು ಸಂಪೂರ್ಣವಾಗಿ ನಂಬಿ ಶರಣಾಗಿದೆಯಾ, ಖಂಡಿತ ಸಣ್ಣದ್ರಿಂದನೇ ಶುರು ಮಾಡ್ತೀನಿ ಅಂತ ಹೇಳಿ ಅವ್ರ ಮಗನ ಒಂದು ಪವಾಡದ ರೀತಿಯಲ್ಲಿ, ಚಮತ್ಕಾರದ ರೀತಿಯಲ್ಲಿ ಪಾಸ್ ಮಾಡಿಸಿದ್ರು. ಅವ್ರ ಊರಲ್ಲೂ ಕೂಡ ತುಂಬ ಜನ ಅವ್ನು ಪಾಸಾಗಿದ್ದು ನೋಡಿ, ನಿಮ್ಮ ಮಗ ಪಾಸಾದ್ನಾ, ನಿಮ್ಮ ಮಗ ಪಾಸಾದ್ನಾ ಅಂಥೇಳಿ ಎಲ್ಲರೂ ಕೇಳ್ತಾ ಇದ್ರಂತೆ. ಸಂಬಂಧಿಕರು ಕೂಡ ನಿನ್ನ ಮಗ ಪಾಸಾದ್ನ, ನಂಬಲಿಕ್ಕೆ ಆಗ್ತಾ ಇಲ್ಲ ಅಂಥೇಳಿ ಕೇಳೋರೇ ಹೆಚ್ಚಂತೆ. ಯಾರಾದರೂ ಒಬ್ಬರು ಅವ್ನು ಪಾಸ್ ಆಗ್ತಾನೆ ಅಂತೇಳಿ ನಂಗೆ ನಂಬಿಕೆ ಇತ್ತು ಅಂತ ಹೇಳೋರು ಒಬ್ಬರು ಇರಲಿಲ್ಲ ಅಂತೆ. ಕೊನೆ ಪಕ್ಷ ಅವ್ರ ಅಮ್ಮನಿಗೂ ಕೂಡ ನನ್ನ ಮಗ ಫೇಲ್ ಆಗ್ತಾನೆ ಅಂತಲೇ ಇತ್ತು. ಆದರೂ ಬಾಬಾರವರಲ್ಲಿ ಅವನನ್ನು ಶರಣಾಗ್ಸಿದ್ರು, ಅವರು ಕೂಡ ಶರಣಾಗಿದ್ರು. ನನ್ನ ಮಗನ ಒಂದು ಘಟ್ಟ ದಾಟಿಸು, ಅವನಲ್ಲಿ ನಂಬಿಕೆ ಮೂಡಿಸು, ಭರವಸೆ ಮೂಡಿಸು, ಅವನು ಇನ್ನು ಮುಂದಾದರೂ ಆ ಭರವಸೆಯಿಂದ ಒಳ್ಳೆ ರೀತಿಯಲ್ಲಿ ಬದುಕಲಿಕ್ಕೆ ಶುರು ಮಾಡ್ತಾನೆ, ನನ್ನ ಮಗನ ಕೈ ಬಿಡಬೇಡ ಅಂತ ಅವರಮ್ಮ ಪ್ರಾರ್ಥನೆ ಮಾಡಿದರು. ಖಂಡಿತವಾಗಿಯೂ ಆ ಪ್ರಾರ್ಥನೆ ಫಲಿಸಿತು ಸ್ನೇಹಿತರೆ. ನಾನು ಹಿಂದೊಮ್ಮೆ ಈ ರೀತಿ ಪವಾಡಗಳನ್ನು ಹೇಳಿದ್ದೀನಿ. ಹಾಗಂತ ಪರಿಶ್ರಮ ಇಲ್ಲದೆ ಪಾಸಾಗ್ಬಿಡ್ತಾರೆ ಬಾಬಾರವರನ್ನು ಪೂಜಿಸಿ ಅನ್ನೋ ಪ್ರಶ್ನೆ ಬರಲ್ಲ ಇಲ್ಲಿ. ಏನಪ್ಪ ಅಂದರೆ ನಂಬಿಕೆಯ ಪ್ರಶ್ನೆ ಬರುತ್ತೆ. ಅವನಲ್ಲಿ ವಿದ್ಯೆ ಕಡಿಮೆ ಇತ್ತು, ಭರವಸೆ ಜಾಸ್ತಿ ಇತ್ತು. ಬಾಬಾರವರಲ್ಲಿ ಅವರ ಅಮ್ಮ ಅಪ್ಪನ ನಂಬಿಕೆ ವಿಶ್ವಾಸ ಅಧಿಕವಾಗಿತ್ತು. ಇದರಿಂದ ಅವನು ಕೊನೆಯ ಹಂತದಲ್ಲಿ ಚೆನ್ನಾಗಿ ಓದಿರಬಹುದು. ಇಲ್ಲ ಬಾಬಾರವರು ಒಂದು ಭರವಸೆ ಮೂಡಿಸಿ ತನ್ನತ್ತ ಇವನನ್ನು ಸೆಳ್ಕೊಳ್ಳೋಣ, ನಂತರ ಇವನನ್ನು ಸರಿಪಡಿಸೋಣ ಅಂತೇಳಿ ಸೆಳ್ಕೊಂಡು ಇರ್ಬೋದು ಅಲ್ವಾ. ಒಂದೇ ರೀತಿ ಕಾರಣ ಕೊಡಲಿಕ್ಕೆ ಇಲ್ಲಿ ಬರೋದಿಲ್ಲ. ಆದರೆ ಅವನು ಪಾಸಾಗಿದ್ದಂತೂ ನಿಜ. ಅವ್ರ ಅಪ್ಪಾಜಿಗೆ ಊರಲ್ಲಿ 2 ಎಕರೆ ಜಮೀನು ಕೊಡ್ತೀವಿ, ಅವ್ರ ಅಪ್ಪಾಜಿಗೆ ಊರಲ್ಲಿ ಒಂದು ಚಾಲೆಂಜ್ ಮಾಡಿದ್ರಂತೆ ಒಬ್ಬರು, ನಿಮ್ಮ ಮಗ ಪಾಸಾದರೆ ನಿಮ್ಮ ಮಗ ಪಾಸಾಗಲ್ಲ, ಫೇಲ್ ಆಗ್ತಾನೆ, 2-2 ಎಕರೆ ಜಮೀನನ್ನ ಪಣಕ್ಕಿಡೋಣ ಅಂತ ಕೇಳಿದ್ರಂತೆ. ಅವ್ರ ಅಪ್ಪಾಜಿ ಮಗ ಪಾಸಾಗಲ್ಲ ಅಂತೇಳಿ ಎದುರು ಬಿಟ್ಟಿದ್ರಂತೆ. ಈ ರೀತಿ ಅವನ ಆಶ್ಚರ್ಯಕರವಾದ ರೀತಿಯಲ್ಲಿ ಪಾಸಾಗಿದ್ದಾನೆ ಸ್ನೇಹಿತರೆ. ಬಾಬಾರವರು ಇಂಥ ಚಮತ್ಕಾರಗಳನ್ನು ಬಹಳ ಜನರ ಜೀವನದಲ್ಲಿ ಹಿಂದೆ ಮಾಡಿದ್ದಾರೆ. ಅನೇಕ ರೀತಿಯ ಪವಾಡಗಳನ್ನು ನಾನು ಹೇಳಿದ್ದೀನಿ. ಹಾಗೆ ಇವರ ಜೀವನದಲ್ಲಿ ಇನ್ನೊಂದು ಪವಾಡ ಏನಾಯಿತು ಅಂದರೆ, ಇವರು ರಜಾ ಇತ್ತಲ್ಲ, ಈ ರಜೆ ದಿನಗಳಲ್ಲಿ ಅವ್ರ ಗಂಡನ್ನ ಊರಲ್ಲಿ ಬಿಟ್ಟು ಹಳ್ಳೀಲಿ ಇವರು ಅವ್ರ ತವ್ರ ಮನೆಗೆ ಬಂದಿದ್ರು ಸಿಟಿಗೆ. ಸ್ವಲ್ಪ ದಿನ ಬಂದಿದ್ರು. ಇವ್ರಿಗೆ ಒಂದು ದಿವಸ ಬೆಳಗ್ಗೆನೆ ಬೇಗ ಊರಿಗೆ ಹೋಗ್ಬೇಕು ನಾನಿವತ್ತು, ಊರಿಗೆ ಹೋಗ್ಬೇಕು ನಾನಿವತ್ತು, ಏನು ಅಡುಗೆ ಮಾಡ್ಕೊಂಡ್ರು ಏನೋ ಬಿಟ್ಟು ಬಂದುಬಿಟ್ಟಿದ್ದೀನಿ ಅಂತ ಹೇಳಿ ಇವರು ಗಾಬರಿಯಾಗಿ ಒಂದೇ ಸರಿ ಅವ್ರ ತಮ್ಮರಿಗೆ ಹೇಳಿದ್ರಂತೆ. ಅವ್ರ ತಮ್ಮ, ಅಕ್ಕ ಇವತ್ತು ಹೋಗಬೇಡ, ಇವತ್ತು ಏನಾದರೂ ಸ್ಪೆಷಲ್ ಮಾಡೋಣ, ಊಟ ಮಾಡ್ಕೊಂಡು ಹೋಗಂತೆ ಅಂತ ಹೇಳಿದ್ರಂತೆ. ಅವರು ಏನೋ ಮೀನು ತರಲಿಕ್ಕೆ ಅಂತ ಹೇಳಿ ಮಾರ್ಕೆಟಿಗೆ ಹೋದಾಗ ಅಲ್ಲಿ ಮೀನು ಸರಿಯಾಗಿ ಸಿಗಲಿಲ್ಲ ಅಂತೇಳಿ ಅವತ್ತು ಮೀನು ತರೋದು ಕ್ಯಾನ್ಸಲ್ ಆಯಿತು. ಆಗ ಇವ್ರ ಅಕ್ಕಂಗೆ ಇನ್ನೂ ಒಂಥರ, ನಾನು ಇರಲ್ಲಪ್ಪ, ನಾನು ಹೋಗೋದೇ ಸಹಿ, ಯಾಕೋ ನನ್ನ ಮನಸ್ಸಿಗೆ ಕಳವಳ ಆಗ್ತಾಯಿದೆ, ಅವ್ರು ಏನು ಅಡುಗೆ ಮಾಡ್ಕೊಂಡ್ರು ಏನು ಎತ್ತ ಅಂತ ನನಗೆ ಗೊತ್ತಾಗ್ತಾಯಿಲ್ಲ, ನಾನು ಹೋಗ್ತೀನಿ ಮತ್ತೆ ಬರ್ತೀನಿ, ಇಲ್ಲ ನೀವು ಬಲವಂತ ಮಾಡಬೇಡ್ರಿ, ಮತ್ತೆ ಮಕ್ಕಳು ಬರ್ತಡೇ ಬೇರೆ ಬರೋ ಇದಾವೆ ಮುಂದೆ, ನೀವು ಇದೇ ರೀತಿ ಬಲವಂತ ಮಾಡಿ ಮಾಡಿ ನನ್ನನ್ನು ಇಲ್ಲೇ ಉಳಿಸ್ಕೊಂಡು ಬಿಡ್ತೀರಿ, ಬೇಡ ನೀವು ಕಾರಲ್ಲಿ ಕರ್ಕೊಂಡು ಹೋಗೋದು ಇವತ್ತು, ನಾನು ಬಸ್ಸಿಗೆ ಹೋಗ್ತೀನಿ ಅಂತ ಹೇಳಿ ಅವ್ರು ರೆಡಿ ಆದ್ರಂತೆ. ಅಂದರೆ ಅವ್ರ ತಮ್ಮರು ಯಾವಾಗಲೂ ಅವರನ್ನು ಊರಿಗೆ ಕಾರಲ್ಲೇ ಹೋಗಿ ಬಿಟ್ಟು ಬರ್ತಿದ್ರಂತೆ, ಕರ್ಕೊಂಡು ಬರ್ತಿದ್ರಂತೆ. ಆದರೆ ಅವ್ರು ಈ ಸರಿ ನನಗೆ ಕಾರು ಬೇಡ ಏನು ಬೇಡ, ನಾನು ಹೋಗೋದೇ ಸಹಿ ಅಂತ ಹೇಳಿ ತುರ್ತಾಗಿ ಹೊರಟು ನಿಂತರಂತೆ. ಆದರೂ ಕೂಡ ಬಸ್ ಸ್ಟ್ಯಾಂಡ್ ಅವ್ರಿಗಾರು ಬಿಡ್ತೀವಿ ಅಂತೇಳಿ ಹೋಗಿ ಬಸ್ ಹತ್ತಿಸಿ ಬಂದ್ರಂತೆ ಅವ್ರ ತಮ್ಮವರು. ಹೀಗೆ ಊರಿಗೆ ಹೋದ ತಕ್ಷಣ ಇವ್ರು ಏನು ಮಾಡಿದ್ದಾರೆ, ಇಲ್ಲಿಂದನೇ ಸ್ನಾನ ಮಾಡ್ಕೊಂಡು ಹೋಗಿದ್ರಲ್ಲ, ಹಾಗೆ ಮನೆಗೆ ಹೋಗಿ ಕೈ ಹೋಗಿ ಕಸ ಗುಡಿಸ್ಕೊಂಡು ಮೊದಲು ಮನೆ ಕ್ಲೀನ್ ಮಾಡಿಕೊಂಡು ದೇವರಿಗೆ ದೀಪ ಹಚ್ಚಿ ಬಾಬಾರವರಿಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ ಸ್ನೇಹಿತರೆ. ಇದಾದಮೇಲೆ ಅವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಷ್ಟೊತ್ತಿಗೆ ಅವ್ರ ಗಂಡ ಬಂದಿದ್ದಾರೆ, ಅವರಿಗೂ ತಿಂಡಿ ಊಟ ಎಲ್ಲ ಮಾಡಿಕೊಟ್ಟಿದ್ದಾರೆ. ಹೀಗಾದ್ಮೇಲೆ ಅವ್ರು ರಾತ್ರಿ ಅವತ್ತು ಮಲಗಿದ್ರಲ್ಲ, ಯಾಕೋ ಅವ್ರ ಮನೆಯವರಿಗೆ ಇದ್ದಕ್ಕಿದ್ದ ಹಾಗೆ ಒಂದು ಸರಿ ವಾಂತಿ ಆಯ್ತಂತೆ. ವಾಂತಿ ಆದ ತಕ್ಷಣ ಅದೇನು ಉಸಿರು ಸಿಕ್ಕ ಹಾಗಾಯ್ತೋ ಏನೋ ಗೊತ್ತಿಲ್ಲ, ಅವ್ರ ಜೀವನೇ ಹೋಗ್ಬಿಟ್ಟಿದೆ. ಅಮ್ಮ ಅಪ್ಪ ಸತ್ತೋದ್ರು ಅಂತೇಳಿ ಆ ಮಗನೂ ಸಹ ಜೋರಾಗಿ ಕೂಗ್ಕೊಳ್ತಾ ಇದ್ದಾನೆ, ನನ್ನ ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದ್ದೀನಿ ಬಾಬಾ, ನೀನೇ ನೋಡ್ಕೋಬೇಕು ಅಂತ ಹೇಳಿ ಕೊನೆ ಮಾತನ್ನೇ ಆಡ್ಬಿಟ್ಟಿದ್ದಾರೆ. ಆ ಸಮಯದಲ್ಲಿ ಅವ್ರ ಮಗನು ಅಮ್ಮ ಅಪ್ಪ ಸತ್ತೋದ್ರಮ್ಮ ಅಂತ ಹೇಳಿ ಅಂದ್ಬಿಟ್ಟಿದ್ದಾನೆ. ಅಲ್ಲಿಗೆ ಇವರೆಲ್ಲ ತುಂಬ ಗಾಬರಿಯಾಗಿ ಅಳ್ಲಿಕ್ಕೆ ಶುರು ಮಾಡಿದ್ದಾರೆ. ಆದರೂ ಅವರಮ್ಮ ತಕ್ಷಣ ತನ್ನ ಪರ್ಸಲ್ಲಿರೋ ಬಾಬಾರವರ ಉದಿ ಪ್ರಸಾದವನ್ನು ತೆಗೆದು ನೀರಲ್ಲಿ ಕರಡಿ ಅವ್ರಿಗೆ ಕುಡಿಸಿ ಹಣೆಗೆಲ್ಲ ಹಚ್ಚಿದ್ದಾರೆ ಸ್ನೇಹಿತರೆ. ಇದೆಲ್ಲ ನಡಿಬೇಕಾದ್ರೆ ಅವರಿಗೆ ಸ್ವಲ್ಪ ದೂರದಲ್ಲಿ ಕತ್ಲಲ್ಲಿ ಬಿಳೀದೊಂದು ಪ್ರಕಾಶಮಾನವಾದ ಬಾಬಾರವರು ನಿಲುವಂಗಿ ಧರಿಸಿ ನಿಂತ್ಕೊಂಡಿರೋ ರೀತಿಯೇ ಅವರಿಗೆ ಕಾಣಿಸ್ತಾ ಇತ್ತಂತೆ. ಆದರೆ ಅವ್ರ ಮಗ ತಲೆ ಎತ್ತಿ ನೋಡೋ ಪ್ರಯತ್ನ ಮಾಡಿಲ್ಲ, ಹೆದರು ಬಿಟ್ಟಿದ್ದಾನೆ. ಅಂದರೆ ಬಿಳೀದಾಗಿ ಕಾಣಿಸ್ತಾ ಇದೆ, ಏನಿರ್ಬೋದೋ ಏನೋ ಏನಿರ್ಬೋದೋ ಏನೋ ಅಂತೇಳಿ ಹೆದರು ಬಿಟ್ಟಿದ್ದಾರೆ. ಹಾಗಾಗಿ ತಲೆ ಎತ್ತಿ ನೋಡಿಲ್ಲ. ಆದರೆ ಆ ನೆರಳು ಮಾತ್ರ ಅವ್ರ ಅಪ್ಪಾಜಿ ಹಂಗೆ ಏನು ಕರ್ಕೊಂಡು ಬಂದು ಅವ್ರು ಪ್ರಾರ್ಥನೆ ಮಾಡಿಕೊಂಡು ಉದಿ ಪ್ರಸಾದ ಹಚ್ಚಿ ಹಾಗೆ ನೀರು ಕುಡಿಸ್ಬೇಕಾದ್ರೆ ಕೂಡ ಎಲ್ಲ ಸಮಯದಲ್ಲೂ ಬಿಳಿ ಶುಭ್ರವಾದ ನಿಲುವಂಗಿ ಧರಿಸಿರೋರು ಅವರ ಸ್ವಲ್ಪ ದೂರದಲ್ಲಿ ನಿಂತಿರೋದು ಮಾತ್ರ ಅವರಿಗೆ ಸ್ಪಷ್ಟವಾಗಿ ಇಬ್ಬರಿಗೂ ಕಾಣಿಸಿತ್ತಂತೆ ಸ್ನೇಹಿತರೆ, ಅವರ ಮಗನಿಗೆ ಮತ್ತು ಅಮ್ಮನಿಗೆ. ಆಮೇಲೆ ಇದನ್ನೆಲ್ಲ ಮಾಡ್ತಿದ್ದಂಗೆ ಅವ್ರ ಅಪ್ಪಾಜಿಗೆ ಸ್ವಲ್ಪ ಸಮಾಧಾನ ಆದಂಗಾಗಿ ಜೀವ ಮರುಕಳಿಸ್ದಂಗಾಗಿದೆ. ಆವಾಗ ಅವರು ಎತ್ಕೊಂಡೋಗಿ ಒಳಗಡೆ ಮಲಗಿಸಿ ಸಮಾಧಾನ ಮಾಡಿದ್ದಾರೆ.
ಇಲ್ಲಿ ಇನ್ನೊಂದು ರೀತಿಲಿ ಏನಾಗಿತ್ತು ಅಂದರೆ ಸ್ನೇಹಿತರೆ, ಏನಾಗಿತ್ತು ಅಂದರೆ ಇವ್ರ ಮನೇಲಿ ಉದಿ ಪ್ರಸಾದ ಖಾಲಿಯಾಗಿತ್ತಂತೆ. ಇವ್ರು ಏನು ಊರಿಗೆ ಹೋಗಿದ್ರಲ್ಲ, ಆ ಸಮಯದಲ್ಲಿ ಬಾಬಾರವರ ದೇವಸ್ಥಾನಕ್ಕೆ ಹೋದಾಗ ಒಂದು ಚಿಕ್ಕ 6 ವರ್ಷದ ಮಗು ಏನು ಮಾಡಿದೆ ಅಂದರೆ, ಅವ್ರ ತಮ್ಮನ ಮಗು ಅವರ ಮಂದಿರದಲ್ಲಿ ಒಂದು ಪೇಪರ್ ತಗೊಂಡು ಒಂದಿಷ್ಟು ಉದಿಯನ್ನು ಅದಕ್ಕೆ ಹಾಕಿ ಕಟ್ಟಿ, ಅತ್ತೆ ತಗೊಳ್ರಿ ಇದನ್ನು ಪರ್ಸಲ್ಲಿ ಇಟ್ಕೊಳ್ರಿ ಅಂತ ಹೇಳಿದ್ದಾರೆ. ಆಗ ಅವ್ರ ಅತ್ತೆ, ಬೇಡ ಕಣ, ನನಗೆ ಬೇಡ, ಇನ್ನೊಂದ್ಸರಿ ತಗೊಂಡು ಹೋಗ್ತೀನಿ, ಈಗತ್ತೇನು ಬೇಡ ಅಂತ ಹೇಳಿದ್ದಾರೆ. ಆದರೂ ಕೂಡ ಹುಡುಗ ಬಲವಂತ ಮಾಡಿ ಪರ್ಸಲ್ಲಿ ಉದಿ ಪ್ರಸಾದವನ್ನೇ ಇಟ್ಟಿದ್ದ ಅಂತೆ ಸ್ನೇಹಿತರೆ. ಅದೇ ಉದಿ ಪ್ರಸಾದ ಇವತ್ತು ಅವ್ರ ಜೀವ ಉಳಿಸ್ತು. ಅದೇ ಬಾಬಾರವರ ಸ್ಮರಣೆ ಅಲ್ಲೇ ನೆರಳಾಗಿ ನಿಂತು ಅಲ್ಲಿ ಎಲ್ಲವನ್ನ ಸಂಭಾಳಿಸಿ ಕೊಟ್ಟಿತ್ತು ಸ್ನೇಹಿತರೆ. ಆಮೇಲೆ ಇವರು ಒಳಗೆ ಮಲಗಿಸಿ ಹೊರಗಡೆ ಬಂದು ನೋಡಿದಾಗ ಆ ಪ್ರಕಾಶಮಾನವಾದ ಬಿಳಿ ನಿಲುವಂಗಿ ಹಾಕೊಂಡು ಏನು ನಿಂತಂಗೆ ಇವ್ರಿಗೆ ಅನಿಸ್ತಾ ಇತ್ತಲ್ಲ, ಅವ್ರು ಇರಲಿಲ್ಲಂತೆ ಸ್ನೇಹಿತರಲ್ಲಿ. ಆ ನಿಲುವಂಗಿ ಹಾಕೊಂಡು ನಿಂತಿದ್ರಲ್ಲ ಆ ವ್ಯಕ್ತಿ, ಅವರಿಗೆ ಕಾಣಿಸ್ಲಿಲ್ಲಂತೆ. ಅಂದರೆ ಇವರು ಮುಖ ಎತ್ತಿ ನೋಡೋ ಪ್ರಯತ್ನ ಮಾಡಿಲ್ಲ. ಅಂದರೆ ಏನು ಅಂದರೆ ಅಲ್ಲಿ ನಿಂತಿದ್ದಾರೆ ಅಂತ ಇವರಿಗೆ ಗೋಚಾರ ಆಗ್ತಾ ಇದೆ ಮನೆಯಿಂದ. ಅವ್ರ ಮನೆ ಗದ್ದೆಯಲ್ಲಿದೆ ಅಂತೆ. ಅವ್ರಿಗೆ ಈ ರೀತಿ ಹೊರಗೆ ಬಂದು ಈ ರೀತಿ ಎಲ್ಲ ನಡಿಬೇಕಾದ್ರೆ ಅವರಿಗೆ 1-2 ಮಾರು ದೂರದಲ್ಲಿ ಆ ರೀತಿ ಬಾಬಾ ನಿಲುವಂಗಿ ಹಾಕೊಂಡು ಪ್ರಕಾಶಮಾನವಾದ ಬೆಳಕು ಬೆಳಗ್ತಾ ಇರೋದು ಎಲ್ಲ ಇವರಿಗೆ ಕರೆಕ್ಟಾಗಿ ಅಬ್ಸರ್ವ್ ಆಗಿದೆ. ಆದರೆ ಇವ್ರು ತಲೆ ಎತ್ತಿ ನೋಡಲಿಕ್ಕೆ ಪ್ರಯತ್ನ ಪಟ್ಟಿಲ್ಲ. ಅಂದರೆ ಸುತ್ತ ಕತ್ಲು ಬೇರೆ, ಗದ್ದೆ ಬೇರೆ, ಬಾಬಾರವರನ್ನ ಸಂಪೂರ್ಣವಾಗಿ ನೆನೆಸ್ತಾನೆ ಅವರು ಅಲ್ಲಿದ್ದಾರೆ. ಆದರೂ ಕೂಡ ಒಂದೇನೋ ಒಂಥರ ಭಯ. ಹಾಗಾಗಿ ಮಗ ತಲೆ ಎತ್ತಿ ನೋಡೇ ಇಲ್ಲ. ಆದರೆ ಅಮ್ಮ ಮಗನಿಗೆ ಮಾತ್ರ ಈ ರೀತಿಯಾಗಿ ಬಾಬಾರವರು ದರ್ಶನ ಕೊಟ್ಟಿದ್ದಂತೂ ಸತ್ಯ. ಅವ್ರ ಗಂಡ ಬದುಕುಳಿದಿದ್ದಾರೆ. ಮಾರನೇ ದಿವಸ ಅವರು ಆಸ್ಪತ್ರೆಗೆ ಏನೋ ಆಗಿತ್ತಲ್ಲ ಅಂತೇಳಿ ಒಂದು 10,000 ರೂಪಾಯಿ ದುಡ್ಡು ಇಟ್ಕೊಂಡು, ಬಾಬಾ ಏನೂ ಸಮಸ್ಯೆ ಆಗಬಾರ್ದಪ್ಪ, ಒಳ್ಳೆ ರೀತಿಯಲ್ಲಿ ಕಾಪಾಡಪ್ಪ ಅಂತ ಹೇಳಿ ಅಂದ್ಕೊಂಡು ಹೋಗಿದ್ರಂತೆ ಸ್ನೇಹಿತರೆ. ಅಲ್ಲಿ ಅವರು ಆಸ್ಪತ್ರೆಯಲ್ಲಿ ಡಾಕ್ಟ್ರಿಗೆ ತೋರ್ಸೋಕ್ಕೆ 250 ರೂಪಾಯಿ ಚೀಟಿ ಮಾಡಿಸಿದ್ರಂತೆ. ಹಾಗೆ ಆ ಡಾಕ್ಟ್ರು ಬಂದು ಏನೂ ಸಮಸ್ಯೆ ಇಲ್ಲಮ್ಮ, ಎಲ್ಲ ನಾರ್ಮಲ್ ಆಗಿದೆ, ಚೆನ್ನಾಗಿದ್ದಾರೆ ಅಂತ ಹೇಳಿ ಒಂದು ಸ್ವಲ್ಪ ಮಾತ್ರೆ ಎಲ್ಲ ಬರೆದು ಚೆಕ್ ಮಾಡಿ ಕಳಿಸಿದಾರಂತೆ ಸ್ನೇಹಿತರೆ. ಕೇವಲ 1,000 ರೂಪಾಯಿದೊಳಗೆ ಅವರಿಗೆಲ್ಲ ಕೆಲಸ ಮುಗ್ದೋಗಿದೆ. ಆರಾಮಾಗಿ ಮನೆ ಕರ್ಕೊಂಡು ಬಂದು ಆರಾಮಾಗಿದ್ದಾರಂತೆ ಇವಾಗ. ಅವ್ರ ಅಕ್ಕನೂ ಕೂಡ ಇವರಿಗೆ ತಂಗಿಗೆ ಫೋನ್ ಮಾಡಿ, ಬಾಬಾರವರ ಮಹಿಮೆ ಅಪಾರ, ನನ್ನ ಗಂಡನ ಉಳಿಸ್ಕೊಟ್ಬಿಟ್ರು, ಮಕ್ಕಳು ಮದುವೆನೂ ಆಗಿರಲಿಲ್ಲ, ಇನ್ನು ಸಮಯದಲ್ಲಿ ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಬಾಬಾರವರೇ ನಮಗೆಲ್ಲ ಅಂತೇಳಿ ಆ ಸಮಯದಲ್ಲಿ ಉದಿ ಪ್ರಸಾದವನ್ನು ಹಚ್ಚಿ ಬಾಬಾರವರನ್ನ ನಾಮಸ್ಮರಣೆ ಮಾಡಿಕೊಂಡೆ.
ಯಾವತ್ತಿಗೂ ಬಾಬಾರವರನ್ನ ಪೂಜಿಸಿದವರಲ್ಲ, ನಾಮಸ್ಮರಣೆ ಮಾಡಿದವರಲ್ಲ. ಆದರೆ ಇತ್ತೀಚೆಗೆ ಬಾಬಾರವರ ನಾಮಸ್ಮರಣೆ ಮಾಡ್ತಾ ಇದ್ದ ನನ್ನ ಗಂಡ, ಬಾಬಾರವರನ್ನ ನಂಬಿದ್ದ ನನ್ನ ಗಂಡ ಅವರ ಕೊನೆಯ ಕ್ಷಣದಲ್ಲಿ ಬಾಬಾರವರನ್ನ ಕೂಗಿದ್ರು. ಆ ಕ್ಷಣವೇ ಬಾಬಾರವರು ಅಲ್ಲಿಗೆ ಬಂದು ನನ್ನ ಗಂಡನನ್ನ ರಕ್ಷಣೆ ಮಾಡಿದ್ರು. ನಂಬಿಕೆ ಇಟ್ಟರೆ ಆ ಗುರುವು ಯಾವ ರೀತಿಯಾದ್ರೂ ನಮ್ಮನ್ನ ಕಾಪಾಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿತ್ತು ಹೇಳಿ ತಂಗಿ ಹತ್ರ ಹೇಳ್ಕೊಂಡ್ರಂತೆ ಸ್ನೇಹಿತರೆ.
ಬಹಳ ಅಂದರೆ ಬಹಳ ಸಹಾಯ ಮಾಡಿದರು. ಈ ರೀತಿ ಬಾಬಾರವರು ಸ್ವಲ್ಪ ದೂರದಲ್ಲಿ ನಿಂತು ಪ್ರಕಾಶಮಾನವಾದ ಬೆಳಕಿನೊಂದಿಗೆ ನಿಲುವಂಗಿ ಹಾಕ್ಕೊಂಡು ನಿಂತಿದ್ದು ನಾವು ಸ್ಪಷ್ಟವಾಗಿ ನೋಡಿದ್ವಿ ಅಂತಲೇ ಅವ್ರು ಹೇಳ್ಕೊಂಡ್ರಂತೆ ಸ್ನೇಹಿತರೆ. ಹಾಗೆ ಇಲ್ಲಿ ಇನ್ನೊಂದು ವಿಚಾರ ನೀವು ತಿಳ್ಕೊಂಡ್ರಲ್ಲ, ಅವರು ಬೇಡ ಅಂದರು ಉದಿ ಪ್ರಸಾದವನ್ನು, ಬೇಡ ನಾನು ಇನ್ನೊಂದು ಸರಿ ಬರ್ತೀನಲ್ಲ ಅವಾಗ ತಗೊಂಡು ಹೋಗ್ತೀನಿ, ಇಲ್ಲೇ ಇರ್ತೀನಲ್ಲ ಅವಾಗ ತಗೊಂಡು ಹೋಗ್ತೀನಿ ಬಿಡು, ಹೀಗೆ ನಾನು ಊರಿಗೆ ಹೊರಟಿಲ್ಲಲ್ಲ ಅಂತ ಅಂದಿದ್ರು ಅವರು. ಆದರೂ ಕೂಡ ಆ ಮಗು ಹಠ ಮಾಡಿ ಬಾಬಾರವರ ಉದಿ ಪ್ರಸಾದವನ್ನು ಪರ್ಸಲ್ಲಿಟ್ಟಿತ್ತು. ಅವರಿಗೂ ಅವತ್ತು ಏನಾಯ್ತೋ ಏನೋ, ಮಾರನೇ ಅವರು ಕೂಡ ಊರಿಗೆ ಹೋಗೋ ಅಂತಾರಲ್ಲ, ಆದರೂ ಕೂಡ ಮಾರನೇ ದಿವಸನೇ ಊರಿಗೆ ಹೋಗಬೇಕು ಅಂತ ಹಠ ಹಿಡಿದು ಊರಿಗೂ ಹೋದರು. ಊರಿಗೆ ಹೋದ್ಮೇಲೆ ಏನಾಯಿತು ಅಂದರೆ, ಹಠ ಹಿಡಿದು ಊರಿಗೂ ಹೋದ್ರು, ಆ ಉದಿ ಪ್ರಸಾದ ಬಳಕೆನೂ ಆಯಿತು. ಈ ರೀತಿಯಾಗಿ ಬಾಬಾರವರನ್ನ ನಂಬಿ ನಡೀಲಿಕ್ಕೆ ಶುರು ಮಾಡಿದ ಭಕ್ತರ ಜೀವನದಲ್ಲಿ ಬಾಬಾರವರು ಈ ರೀತಿಯ ಅನೇಕ ಪವಾಡಗಳನ್ನ, ಚಮತ್ಕಾರಗಳನ್ನು ಮಾಡೇ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಎಲ್ಲವೂ ಪೂರ್ವ ನಿರ್ಧಾರವಾಗಿತ್ತು. ಆ ಮಗು ಉದಿ ಪ್ರಸಾದವನ್ನು ಪರ್ಸಲ್ಲಿ ಇಡೋದು ಕೂಡ ಬಾಬಾರವರ ಇಚ್ಛೆಯಾಗಿತ್ತು. ಮೀನು ಸಿಗದೇ ಇರೋದು ಕೂಡ ಒಂದು ಬಾಬಾರವರ ಇಚ್ಛೆಯಾಗಿತ್ತು. ಆ ಮೀನು ಸಿಕ್ಬಿಟ್ಟಿದ್ರೆ, ಅವ್ರು ಸಾಂಬಾರು ಮಾಡಿಬಿಟ್ಟಿದ್ರೆ ಅವತ್ತು ಅವ್ರು ಅಲ್ಲೇ ಉಳ್ಕೊಳ್ಳೋರು, ಮಾರನೇ ದಿವಸ ಬರೋರು. ಆದರೆ ಮೀನು ಕೂಡ ಸಿಗ್ದಂಗಾಯಿತು. ಇದರಿಂದ ಅವ್ರಿಗೇನಾಯಿತು, ಊರಿಗೆ ಬರೋಕ್ಕೆ ಎಲ್ಲ ರೀತಿಲೂ ದಾರಿ ಮಾಡಿಕೊಟ್ಟಿದ್ರು ಬಾಬಾರವರು. ಅಂದರೆ ನೀನು ಊರಿಗೆ ಹೋಗೋ ಅವಶ್ಯಕತೆ ಇದೆ, ಅಲ್ಲೇನೋ ಸಮಸ್ಯೆ ಆಗತ್ತೆ, ಹಾಗಾಗಿ ನೀನು ಹೋಗಲೇಬೇಕಿವತ್ತು ಅಂತೇಳಿ ಪರಿಪೂರ್ಣವಾಗಿ ದಾರಿ ಮಾಡಿಕೊಟ್ಟು ಈ ರೀತಿಯಾಗಿ ಅವರಿಗೆ ಊರಿಗೆ ಕಳಿಸಿ ಅಲ್ಲಿ ಅವ್ರ ಗಂಡನಿಗೆ ಸಹಾಯ ಸಿಗೋ ಹಾಗೆ ಮಾಡಿ ಅವರನ್ನು ರಕ್ಷಿಸಿದ್ರು ಸ್ನೇಹಿತರೆ. ಬಾಬಾರವರ ಕರುಣೆ, ದಯೆ, ಪ್ರೇಮ ಅಂದರೆ ಇದೇ ಅಲ್ವಾ? ಮತ್ತೆ ಇದು ಎಲ್ಲರಿಗೂ ಅರ್ಥ ಆಗಲ್ಲ. ಬಾಬಾರವರ ಹತ್ರ ಕನೆಕ್ಟ್ ಆಗಿ ಏನು ಬೆಸೆದ್ಕೊಂಡಿರ್ತಾರಲ್ಲ ಅಂಥವರಿಗೆ ಮಾತ್ರ ಈ ರೀತಿಯ ಅನುಭವಗಳು, ಅನುಭೂತಿಗಳು ಆಗ್ತಾ ಹೋಗ್ತವೆ. ಬೇರೆಯವ್ರಿಗೆ ಏನನ್ಸುತ್ತೆ, ಇದೆಲ್ಲ ಒಂದು ಆಕಸ್ಮಿಕ ಅನ್ಸುತ್ತೆ. ಆಕಸ್ಮಿಕ ಅನ್ನೋದಾದರೆ ಸ್ನೇಹಿತರಿಗೆ ಏನಾದರೂ ನಡಿಬೋದಲ್ವ, ಅಲ್ಲಿ ಕೆಟ್ಟದು ನಡಿಬೋದಿತ್ತಲ್ವ. ಆದರೆ ನಮ್ಮ ಸಕಾರಾತ್ಮಕ ಆಲೋಚನೆ, ಭರವಸೆ, ಬಾಬಾರವರನ್ನು ನಾವು ನಂಬಿ ನಡಿಲಿಕ್ಕೆ ಶುರು ಮಾಡಿದ ಮೇಲೆ ಈ ರೀತಿಯಾಗಿ ಬಾಬಾರವರು ನಮಗೆ ಸ್ಪಂದಿಸಿ ಸಹಕರಿಸ್ತಾನೆ ಹೋಗ್ತಾರೆ. ಇಲ್ಲಿ ನಡೆಯೋದನ್ನು ಯಾರಿಂದನೂ ತಡೆಯೋಕ್ಕಾಗೋದಿಲ್ಲ. ಕರ್ಮಕ್ಕನುಸಾರವಾಗಿ ಎಲ್ಲ ನಡೆಯುತ್ತೆ ನಿಜ. ಆದರೆ ಆ ಗುರುವಿನ ಮೊರೆ ಹೋದರೆ ನಮ್ಮ ಪಾಪವೂ ಕೂಡ ನಶಿಸುತ್ತೆ. ನಮ್ಮ ನೀಚಾತಿ ನೀಚ ಕರ್ಮಗಳನ್ನು ಸಹ ಬಾಬಾ ದಹಿಸಿ ನಮಗೆ ಒಳ್ಳೆಯ ಜೀವನವನ್ನು ಕೊಡ್ತೀನಿ ಅಂತ ಹೇಳಿ ಏನು ಭರವಸೆ ಕೊಟ್ಟಿದ್ದಾರಲ್ಲ ಅವ್ರ ಭಕ್ತರಿಗೆ, ಅದಕ್ಕೋಸ್ಕರ ಅವರು ತನ್ನ ಭಕ್ತರ ಪಾಲನೆ, ಪೋಷಣೆ, ರಕ್ಷಣೆ, ಸಹಾಯ ಅನವರತ ಮಾಡ್ತಾನೆ ಇರ್ತಾರೆ. ಆ ಜವಾಬ್ದಾರಿಯ ಭಾರ ಅವ್ರ ಮೇಲೆ ತಗೊಂಡಿರ್ತಾರೆ. ಅಂದಮೇಲೆ ಅವರು ನಮ್ಮನ್ನು ಅಷ್ಟು ಸುಲಭಕ್ಕೆ ಕೈ ಬಿಡೋಲ್ಲ ಅಂತೇಳಿ ನಾವು ನಂಬಿದ್ದೇ ಆದರೆ, ದೃಢವಾದ ವಿಶ್ವಾಸದಿಂದ ನಡೆದಿದ್ದೇ ಆದರೆ ಇಂತಹ ಪವಾಡಗಳು, ಅನುಭೂತಿಗಳು ನಮ್ಮ ಜೀವನದಲ್ಲೂ ನಡೀಲಿಕ್ಕೆ ಶುರು ಮಾಡ್ತವೆ. ಇಂಥ ಸಾವಿರಾರು ಭಕ್ತರು ನನಗೂ ಕೂಡ ಫೋನ್ ಮಾಡಿ ಈಗಾಗಲೇ ಹೇಳಿದ್ದಾರೆ, ನಿಮಗೂ ಕೂಡ ಈ ರೀತಿಯ ಅನುಭವಗಳು ಆಗ್ತಾನೆ ಇದ್ದಾವೆ, ಅನುಭೂತಿಗಳಾಗ್ತಾ ಇದ್ದಾವೆ. ಕಷ್ಟ ಬಂದಿದೆ ಅಂತ ಹೇಳಿ ಹೆದರಬೇಡ್ರಿ. ಇಂತಹ ಸಮಯದಲ್ಲಿ ನಿಮ್ಮ ಪರೀಕ್ಷೆ ನಡೀತಾ ಇದೆ ಅಂತ ಹೇಳಿ ಅಂದ್ಕೊಂಡು ದೃಢವಾಗಿ ನಿಲ್ರಿ, ಶರಣಾಗ್ರಿ, ಬಾಬಾರವರಲ್ಲಿ ಸಂಪೂರ್ಣವಾಗಿ ಸಮರ್ಪಣೆಯನ್ನು ಮಾಡಿಕೊಡ್ರಿ. ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಬಾಬಾರವರೇ ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ ಅನ್ನೋ ಭರವಸೆಯಿಂದ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿಮ್ಮ ಕೆಲಸವನ್ನು ಕರ್ತವ್ಯವಾಗಿ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗ್ರಿ. ಖಂಡಿತ ನಿಮ್ಮ ಕೆಲಸಕ್ಕೆ ಫಲ ದೊರಕಿಸಿಕೊಡುವ ಕೆಲಸವನ್ನು ಬಾಬಾರವರು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಇಲ್ಲೂ ಕೂಡ ಇವರು ಯಾವುದೋ ಜನ್ಮದಲ್ಲಿ ಬಾಬಾರವರ ಭಕ್ತರಾಗಿದ್ದರು. ಆದರೆ ಅಷ್ಟು ವರ್ಷಗಳ ಕಾಲ ಅವರು ಬಾಬಾರವರ ಹತ್ತಿರ ಹೋಗಿರಲಿಲ್ಲ. ಆದರೆ ಇವರ ತಂಗಿಯ ಮೂಲಕ ಬಾಬಾರವರು ಇವರಿಗೆ ಹೇಳಿಸಿ ಬಾಬಾರವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದ ಮೇಲೆ ಅವರಿಗೆ ಬಹಳ ಅಂದರೆ ಬಹಳ ಒಳ್ಳೆಯದಾಗಿದೆ. ಅವರಿಗೆ 2 ಜನ ಹೆಣ್ಮಕ್ಳು ಕೂಡ ಇದ್ದಾರೆ. ಅವರು ಕೂಡ ಬಾಬಾರವರ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಇದ್ದಾರಂತೆ. ಅದರಿಂದ ತುಂಬ ಅಂದರೆ ತುಂಬ ಓದಿನಲ್ಲಿ ಯಶಸ್ಸು ಕಾಣ್ತಾ ಇದ್ದಾರೆ. ಹಾಗೆ ಒಬ್ಬಳು ಗೌರ್ಮೆಂಟ್ ಕೆಲಸಕ್ಕೂ ಕೂಡ ಅರ್ಜಿ ಹಾಕಿದ್ದಾಳೆ. ಖಂಡಿತ ಬಾಬಾರವರು ಅದನ್ನು ಕೂಡ ನಡೆಸ್ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಹಾಗೆ ಅವರ ಹೆಣ್ಮಕ್ಳು ಕೂಡ ದೊಡ್ಡಮ್ಮ ಬಾಬಾರವರು ಇದ್ದಾರೆ, ನನಗೆ ಈ ರೀತಿ ಸಚ್ಚರಿತ್ರೆ ಓದಬೇಕಾದ್ರೆ ಒಳ್ಳೊಳ್ಳೆ ಅನುಭವಗಳನ್ನು ಅನುಭೂತಿಗಳನ್ನು ಕೊಡ್ತಾ ಇದ್ದಾರೆ. ನಾನು ಏನು ಅಂದ್ಕೊಂಡು ಹೋಗ್ತಾ ಇದ್ದೀನೋ ಕಾಲೇಜಿಗೆ ಅದೆಲ್ಲ ಒಳ್ಳೆ ರೀತಿಲಿ ಆಗ್ತಾಯಿದೆ. ನಾನು ಓದಲು ಕೂಡ ನನಗೆ ಹೆಚ್ಚು ಆಸಕ್ತಿ ಮೂಡ್ತಾ ಇದೆ, ಒಳ್ಳೆ ಅಂಕಗಳು ಬರ್ತಾ ಇದ್ದಾವೆ. ಈ ರೀತಿಯೆಲ್ಲ ಈ ದೊಡ್ಡಮ್ಮನಿಗೂ ಕೂಡ ಆ ಮಕ್ಕಳು ಫೋನ್ ಮಾಡಿ ಮಾಡಿ ಹೇಳ್ತಾರಂತೆ ಸ್ನೇಹಿತರೆ. ಅಂದರೆ ಬಾಬಾರವರು ಇವರ ತಂಗಿಯ ಮೂಲಕ ಆ ಕುಟುಂಬವನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಯಾವುದೋ ಜನ್ಮದ ಪುಣ್ಯದ ಫಲ ಅಂತಲೇ ಹೇಳ್ಬೋದು. ಆ ಮಕ್ಕಳು ಕೂಡ ಅದಕ್ಕೆ ಪೂರಕವಾಗಿ ಬಾಬಾರವರಲ್ಲಿ ನಂಬಿಕೆ ಶ್ರದ್ಧೆ ಇಟ್ಟು ನಡೀತಾ ಇದ್ದಾರಲ್ಲ, ಅದು ಅಷ್ಟೇ ಮುಖ್ಯ. ಬಾಬಾರವರ ಇಚ್ಛೆ ಇಲ್ಲದೆ ಇಲ್ಲಿ ಏನೂ ನಡೆಯೋದಿಲ್ಲ, ಎಲ್ಲವೂ ಇಲ್ಲಿ ಪೂರ್ವ ನಿರ್ಧಾರಿತವಾಗಿರುತ್ತೆ. ನಾವಿವಾಗೆಲ್ಲ ಬಾಬಾರವರ ಕಡೆ ವಾಲ್ತಾ ಇದ್ದೀವಿ, ಅವರ ಪಾದಗಳಿಗೆ ಶರಣಾಗ್ತಾ ಇದ್ದೀವಿ, ನಮ್ಮ ಎಲ್ಲ ಕಷ್ಟ ದುಃಖಗಳನ್ನ ಅವರ ಹತ್ರ ಹಂಚ್ಕೊಳ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ, ಸಮಸ್ಯೆಗಳಿಗೆ ಪರಿಹಾರ ಕೇಳ್ತಾ ಇದ್ದೀವಿ ಅಂದರೆ ಎಲ್ಲದಕ್ಕೂ ಒಂದು ಕಾರಣ ಇದ್ದೇ ಇದೆ. ಅದಕ್ಕೋಸ್ಕರವೇ ನಾವು ಆ ಗುರುಗಳಿಗೆ ಮೊರೆ ಹೋಗಿದ್ದೀವಿ. ಖಂಡಿತ ಗುರುಗಳಿಗೆ ಮೊರೆ ಹೋಗಿದ್ದೀವಿ ಅಂದರೆ ಆ ಬಾಬಾರವರು ತಮ್ಮ 11 ಭರವಸೆಗಳ ಮೂಲಕ ನಮ್ಮಲ್ಲಿ ಸಚೇತರಾಗಿದ್ದಾರೆ. ಆ ಭರವಸೆಗಳನ್ನು ಖಂಡಿತ ಈಡೇರಿಸೇ ಈಡೇರಿಸ್ತಾರೆ ಸ್ನೇಹಿತರೆ. ಅಂದರೆ ನಿನ್ನ ಎಂತಹ ಸಮಸ್ಯೆಗಳೇ ಇರಲಿ, ನನ್ನ ಪಾದಗಳಿಗೆ ಶರಣಾಗು, ಖಂಡಿತ ಆ ಸಮಸ್ಯೆಗಳನ್ನು ನಾನು ಭರಿಸ್ತೀನಿ, ನೀನು ಇಚ್ಛಿಸುವ ಜೀವನವನ್ನು ನಿನಗೆ ಕೊಡ್ತೀನಿ ಅಂತ ಹೇಳಿ ಏನು ಭರವಸೆ ಕೊಟ್ಟಿದ್ದಾರಲ್ಲ, ಆ ಭರವಸೆಗಳನ್ನು ಉಳಿಸ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ಅದಕ್ಕೆ ತಕ್ಕ ಹಾಗೆ ಒಳ್ಳೆಯದನ್ನು ಯೋಚಿಸಬೇಕು, ಒಳ್ಳೆಯದನ್ನು ಯೋಜಿಸಬೇಕು, ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಾ ಒಳ್ಳೆಯ ದಾರಿಯ ಆಯ್ಕೆ ಮಾಡಿಕೊಂಡು ನಾವು ನಡೆಯೋ ಕರ್ತವ್ಯವನ್ನು, ಕರ್ಮವನ್ನು ನಾವು ಮಾಡ್ತಾ ಹೋದರೆ ಸಾಕು. ಅದಕ್ಕೆ ಪೂರಕವಾದ ಫಲಗಳನ್ನು ಬಾಬಾರವರು ಒದಗಿಸ್ತಾ ಬರ್ತಾರೆ, ಸಹಾಯವನ್ನು ಮಾಡ್ತಾರೆ, ರಕ್ಷಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.